ಒಬ್ಬ ಅಭಿಮಾನಿಯಾಗಿ ಕೇಳ್ತೀನಿ, ಯಾಕೆ ಅಣ್ಣವ್ರ ಮನೇಲಿ ಎಲ್ಲಾ ರೆಕಾರ್ಡು ನೋಡಿದೀರಾ, ಎಲ್ಲ ಮಾಡಿದೀರಾ, ಅಂದ್ರೂ ನಿಮ್ಮಲ್ಲಿ ಮಾತ್ರ ಆಟಿಟ್ಯೂಡ್ ಬರ್ಲಿಲ್ವಲ್ಲ ಯಾಕೆ?
ಹಾ.
ಅದೊಂದು ಪ್ರಶ್ನೆ ನಾನೊಬ್ಬ ಅಭಿಮಾನಿಯಾಗಿ ಕಾಡ್ತಾನೆ ಇದೆ. ಅಂದ್ರೆ ನೀವು ನೋಡದೇ ಇರೋ ರೆಕಾರ್ಡ್ ಇಲ್ಲ, ನೀವು ನೋಡದೇ ಇರೋ ಹಿಟ್ಟಿಲ್ಲ, ನಿಮ್ಮ ಫ್ಯಾಮಿಲಿ ಮಾಡದೇ ಇರೋ ಸಿನಿಮಾ ಇಲ್ಲ, ಒಂಥರ ಆಡು ಮುಟ್ಟದ ಸೊಪ್ಪಿಲ್ಲ, ಅಣ್ಣವ್ರ ಮನೆ ಮಾಡದೇ ಇರೋ ವಿಷಯನೇ ಇಲ್ಲ, ಅಂದ್ರೂ ನಿಮ್ಗೆ ಆಟಿಟ್ಯೂಡ್ ಬರ್ತಾ ಇಲ್ವಲ್ಲ ಯಾಕೆ?
ಹಾ.
ಬರ್ಲಿ ಅಂತ ನಮ್ದೆಲ್ಲಾರ್ದು ಆಸೆ ಒಬ್ಬ ಅಭಿಮಾನಿಯಾಗಿ.
ಬಟ್ ಈಗ ಎಲ್ಲ ಅಭಿಮಾನಿಗೆ ಅದೇ ತಾನೇ ಜಾಸ್ತಿ ಇಷ್ಟ ಆಗಿರೋದು ಫ್ಯಾಮಿಲಿಯಿಂದ.
ಹೌದು ಹೌದು ಹೌದು.
ಸೊ ಅದನ್ನ ಹೆಂಗ್ ಬಿಟ್ಕೊಡಕ್ಕಾಗತ್ತೆ?
ಅಂದ್ರೆ ಅಭಿಮಾನಿಗಳ ಆಟಿಟ್ಯೂಡ್ ಆಗಿರ್ರಿ ಅಂತ ನಿಮ್ಮ ಆಸೆ.
ಹ್ಮ್, ಅಭಿಮಾನಿಗಳು ಯಾವಾಗಲೂ ಆಟಿಟ್ಯೂಡ್ ಆಗಿರ್ಬೇಕು. ಚಿಕ್ಕಪ್ಪಗೆ ಇದೊಂದು, ನಾನು ತುಂಬಾ ದಿನ ಕೋಸಂಬರಿ ತಿಂತಾ ಇರ್ಲಿಲ್ಲ.
ಹಾಂ,
ಯಾಕಂದ್ರೆ ಚಿಕ್ಕಪ್ಪ ಕೋಸಂಬರಿ ನೋಡಿದ ತಕ್ಷಣ ಆ ಆ ಅಂತಿದ್ರು.
ಹೌದು, ನನಗೂ ಫೇವ್ರೆಟ್ ಡಿಶ್ ಕೋಸಂಬರಿ.
ಆಮೇಲೆ ಕೋಸಂಬರಿ.
ವೆಜ್ಜಲ್ಲಿ ಕೋಸಂಬರಿ. ನೆನ್ನೆ ನಮಗೆ ನಮ್ಮ ಮಾಡಿಕೊಟ್ರು ಅವರು, ನಮ್ಮ ಸಂತೋಷ್ ಅವ್ರ ಮನೆಯವರು.
ನಮ್ಗೆ ನಮ್ಮ ಅಜ್ಜಿ ಒಂದು ಈರುಳ್ಳಿ ಪಲ್ಯ ಮಾಡ್ತಾರೆ ದೋಸೆ ಜೊತೆ, ಅದು ಸಖತ್ ಇಷ್ಟ.
ಹಾಂ ಹಾಂ, ಬಂದು ವೆಯ್ಟ್ ಮಾಡ್ತೀನಿ.
ಹಾ, ಅಜ್ಜಿ ಈರುಳ್ಳಿ ಪಲ್ಯ ಮಾಡ್ತಾರೆ ದೋಸೆ ಜೊತೆ.
ಹಾಂ,
ಅಜ್ಜಿ ಅಂದ್ರೆ ನಮ್ಮ ಮಮ್ಮಿಯವರ ತಾಯಿ, ಅವರು ಸಿದ್ದಾಪುರದಲ್ಲಿರೋದು.
ಓಕೆ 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 okay
so vegetarian ಅಂದ್ರೆ ಅವರು ಈರುಳ್ಳಿ ಪಲ್ಯ ಮಾಡ್ತಾರೆ.
okay.
ನಂಗೆ ಆ್ಯಕ್ಚುಲಿ ಮಲೆನಾಡಲ್ಲಿ ಅಷ್ಟೊಂದು ವೆಜಿಟೇರಿಯನ್ ಡಿಶ್ ಇದೆ ಅಂತ ಗೊತ್ತೇ ಇರಲಿಲ್ಲ. ಯಾಕಂದ್ರೆ ನಮ್ಮ ಅಜ್ಜಿ ನಂಗೆ ನಾನ್ ವೆಜ್ ಇಷ್ಟ ಅಂತ ಮೂರೊತ್ತು ಬರೀ ನಾನ್ ವೆಜ್ಜೇ ಮಾಡಿ ಹಾಕೊಡ್ತಾ ಇದ್ರು.
ಹಾಂ ಹಾಂ ಹಾಂ,
ಇವಾಗ ರೀಸೆಂಟ್ ಆಗಿ ಗೊತ್ತಾಯ್ತು ಅಲ್ಲಿ ವೆಜಿಟೇರಿಯನ್ ಡಿಶ್ಗಳು ತುಂಬಾ ಇದೆ ಅಂತ.
ತುಂಬ ಇದೆ ಅಂತ. ಓಕೆ, ಕೇಳು ಮಗನೇ, ಕೇಳು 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 ಮಗನೇ,
ಹ್ಮ್.
ಅಣ್ಣ, ನನಗೂ ಅಪ್ಪು ಸರ್ ಅಂದರೆ ತುಂಬ ಇಷ್ಟ.
ಹಾ. ಹಾ.
ಅಪ್ಪು ಸರಲ್ಲಿ ನಿಮಗೆ ಇಷ್ಟ ಆಗೋದೇನು?
ಎಲ್ಲ ಇಷ್ಟ ಚಿಕ್ಕಪ್ಪ ಅಲ್ಲಿ ಯಾವ್ದು ಇಷ್ಟ ಇಲ್ಲ ಅಂತ ಇಲ್ಲ, ಎಲ್ಲ ಪ್ರತಿಯೊಂದು ನನಗಿಷ್ಟ. ಹುಟ್ಟಾಗಿಂದ ಅವ್ರ ಜೊತೆನೆ ಒಂದೇ ಮನೆಯಲ್ಲೇ ಇದ್ದಿದ್ದಲ್ಲ, ಸೊ ಅವ್ರು ನನಗೆ ತುಂಬಾ ಕ್ಲೋಸ್. ಆಮೇಲೆ ನಂಗೆ ಅವ್ರದ್ದು ಎಲ್ಲ ಇಷ್ಟ.
ಪರ್ಟಿಕ್ಯುಲರ್ ಆಗಿ
ನಿಂಗೇನ್ ಇಷ್ಟ?
ನಿಂಗೇನು ಇಷ್ಟ ಅದೇ ಹೇಳು.
ನನಗೆ ಅವ್ರ ಆ್ಯಕ್ಟಿಟ್ಯೂಡು, ಅವ್ರು ಡ್ಯಾನ್ಸ್ ಮಾಡೋ ಸ್ಟೈಲ್ ಮತ್ತು ವಾಯ್ಸ್ ಇಷ್ಟ.
ಹ್ಮ್. ಹಾ. ವಾಯ್ಸ್.
ಅವ್ರದ್ದೊಂದು ಹಾಡು ಹೇಳು.
ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ, ಮಿನುಗುತಾರೆ ಅಂದ, ನೋಡು ಎಂತ ಚಂದ, ರಾತ್ರಿ ಆಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ.
ಮಿನುಗುತಾರೆ ಅಂದ ನೋಡು ಎಂತ ಚಂದ, ರಾತ್ರಿ ಆಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ.
ಅದಕ್ಕೆ ಅದಿಷ್ಟ.
Thank you.